ಗೌರಮ್ಮಕ್ಕೆ, ಗಣಪತಿಗೆ, ಗೌರಮ್ಮಕ್ಕೆ.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಕೋರ್ತೀನಿ. ನಾವು ಇಲ್ಲಿ ಒಂದು 7-8 ವರ್ಷದಿಂದ ನಾವು ನಮ್ಮ ಧರ್ಮ, ನಮ್ಮ ಯುವಕರ ಮಿತ್ರರಾದ್ರೂ ವರ್ಷಕ್ಕೊಮ್ಮೆ ಸೇರೋಂಥದ್ದು ಇದು. ನಮ್ಮ ಧರ್ಮ ಉಳಿಸ್ಬೇಕು. ಚಾಮುಂಡಿ ಹಬ್ಬನೇ ಆಗಲಿ, ಗಣಪತಿ ಹಬ್ಬನೇ ಆಗಲಿ, ಇನ್ನೂ ನಮ್ಮ ಹಬ್ಬಗಳನ್ನೆಲ್ಲ ನಾವು ಆಚರಣೆ ಮಾಡ್ತಾಯಿದ್ದೀವಿ. ಸಿಗೋದೇ ವರ್ಷಕ್ಕೊಮ್ಮೆ ಎಲ್ಲ ಒಟ್ಟಿಗೆ ಸೇರೋದು. ನಾವು ಈ ಹೆಣ್ಮಕ್ಳಿಗೆ ರಂಗೋಲಿ ಸ್ಪರ್ಧೆ, ಮತ್ತು ಆಟ ಉಪಯೋಗಗಳು, ಮತ್ತು ಬುಡೋ ದಿವಸ ಪ್ರಸಾದ ವಿತರಣೆ, ಹಲವಾರು ವಿಶೇಷಗಳನ್ನು ವರ್ಷ ವರ್ಷ ಏನಾರ ಒಂದು ಮಾಡ್ತಾನೆ ಇರ್ತೀವಿ. ಈ ವರ್ಷನೂ ಅದೇ ರೀತಿ ಟೀಮ್ ಸಂಗಮ್ ಸರ್ಕಲ್ ಅಂತ ಮಾಡಿ ಹೊಸ್ದಾಗಿ ಈಗ ಈ ವರ್ಷನೂ ಮಾಡ್ತಾ ಇದ್ದೀವಿ.
ನೀವು ಎಷ್ಟು ವರ್ಷಗಳಿಂದ ಕೂರಿಸ್ತೀರಾ ಸರ್ ಇಲ್ಲಿ?
ಸರ್, ನಾವು ಸುಮಾರು ಒಂದು 7-8 ವರ್ಷದಿಂದ ಕುಣ್ಸ್ಕೊಂಡು ಬಂದಿದ್ದೀವಿ. ಈಗ ಇಲ್ಲಿ ದೊಡ್ಡದಾಗಿ ಮಾಡಬೇಕು ಅಂತ ಈಗ ಮಾಡ್ತಿರೋದು.
ಸಂಘ ಏನಾದ್ರು ಮಾಡ್ಕೊಂಡಿದ್ದೀರಾ?
ಹ್ಞೂ ಸರ್, ಟೀಮ್ ಸಂಗಮ್ ಸರ್ಕಲ್ ಅಂತ ಮಾಡಿದ್ವಿ ಸರ್.
ಎಷ್ಟು ಜನ ಮೆಂಬರ್ಸ್ ಇದ್ದೀರಾ?
ಒಂದು 30-40 ಜನ ಅವರೇ.
ಈಗ
ನಮ್ಮನ್ನ ಇಲ್ಲೇ ನೀವೇ ನೋಡಿದ್ರಲ್ಲ, ಇವರೆಲ್ಲ ನಮ್ಮ ಮಂಚೇಗೌಡನಕೊಪ್ಪಲವರು ಗ್ರಾಮಸ್ಥರೆಲ್ಲ ನಮಗೆ ಸಹಕರಿಸ್ಕೊಂಡು ಯಾವಾಗಲೂ ಬೆನ್ನಿಂದೆ ನಿಂತವ್ರೆ. ನಮಗೆ ಇವರೇ ಒಂದು ಬೆನ್ನೆಲುಬು. ಮತ್ತು ನಮ್ಮ ಕೆಲವು ಮುಖಂಡರುಗಳಾದ್ರೂ ನಾವಿದ್ದೀವಿ ನಿಮ್ಮ ಹಿಂದೆ ಮಾಡಿ ಅಂತ ಸಪೋರ್ಟ್ ಮಾಡಿ ಎಲ್ಲ ನಮ್ಮ ಜೊತೆಗೆ ಬೆಂಬಲವಾಗಿ ನಿಂತವ್ರೆ. ಗ್ರಾಮಸ್ಥರು ಜೊತೆಗೆ ಅವ್ರೆ. ಈಗೊಂದು ದಿನಗಳಲ್ಲಿ ಸರ್, ಗಣಪತಿ ಅನ್ನೋದನ್ನ ಆಟ ಉಪಯೋಗ ಸುಮ್ಮನೆ ಏನೋ ಒಂದು ಶೋಕಿಗೆ ಅಂತ ಮಾಡ್ತಾರೆ. ನಾವು ಒಂದು ಭಕ್ತಿಯಿಂದ ವರ್ಷ ವರ್ಷ ನಾವು ಗಣಪತಿ ಹಬ್ಬ ಆಚರಣೆ ಅಂದರೆ ನಮಗೆ ಏನೋ ಒಂಥರ ಖುಷಿ. ನಮ್ಮಿಂದ ಇನ್ನೊಬ್ರು ನೋಡಿ ಕಲಿಬೇಕು ಹೊರತು ನಮ್ಮನ್ನು ನೋಡಿ ಇನ್ನೊಬ್ರು ಆಡ್ಕೋಬಾರ್ದು. ಅದರಿಂದ ನಾವು ವರ್ಷ ವರ್ಷ ನೀಟಾಗಿ ಹೆಂಗೆ ನಮ್ಮ ಧರ್ಮ ಕೈ ಕಾಪಾಡ್ಕೊ ಬರ್ಬೇಕು, ನಾವು ಇನ್ನೂ ಎಷ್ಟೇ ವರ್ಷ ಆದರೂ ಮಾಡ್ತೀವಿ. ನಮ್ಮ ಧರ್ಮನ ನಾವು ಬಿಡಲ್ಲ. ನಮ್ಮ ಯುವಕರು ಮಿತ್ರರಿಗೆ ಏನು ಹೇಳೋದು ಅಂದರೆ, POP ಎಲ್ಲಿಂದನೋ ಮಾಡ್ತಂದು ಮಾರೋದ್ರ ಬದಲು ನಮ್ಮ ಕರ್ನಾಟಕದಲ್ಲೇ ನಮ್ಮ ಆದ ಕ್ಯಾಟಗರಿಯವರೇ ಪಾಪ ಕಷ್ಟಪಟ್ಟು ವರ್ಷ ಪೂರ್ತಿ ಒಂದು ವಾರದ ಸಂಪಾದನೆ ಅಷ್ಟೇ ಅವ್ರದ್ದು, ಕಷ್ಟಪಟ್ಟು ವರ್ಷಾನುಗಟ್ಲೆ ಮಾಡಿರ್ತಾರೆ. ಅದನ್ನು ಉಪಯೋಗಿಸಿ ಅಂತ ನಾನು ಹೇಳ್ತೀನಿ. ಅದನ್ನು ಉಪಯೋಗಿಸಿದ್ರೆ ನಮ್ಮ ನೀರಲ್ಲಿ ಮುಳುಗ್ಸೋಕ್ಕಾದ್ರೆ ಎಲ್ಲದಕ್ಕೂ ಒಂದು ಒಳ್ಳೇದು. POP Ganapati ಇದೆಯಾ, ಅದರಿಂದ ನಮಗೆ ತೊಂದರೆ, ನಮಗೆ ಒಂದು ನೀರು ಆಗಲಿ ಏನೇ ಆಗಲಿ ಎಲ್ಲ ನೀರಿಗೂ ಎಲ್ಲ ಕಲ್ಮಿಷ ಅವೆಲ್ಲ, ಅದರಿಂದ ಮಣ್ಣಿನ ಗಣಪತಿನೇ ಯೂಸ್ ಮಾಡಿ ಅಂತ ನಾನು ಮನವಿ ಮಾಡ್ತೀನಿ.
ಎಲ್ರಿಗೂ ಮೊದಲಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಈಗ ಆಲ್ರೆಡಿ ಸುಮಾರು ಒಂದು 6ರಿಂದ 7 ವರ್ಷಗಳಿಂದ ಈ ಗಣಪತಿನ ಪೂಜೆ ಮಾಡಿ ಅದರದ ಸೇವೆ ಮಾಡೋಕ್ಕೆ ರೆಡಿಯಾಗಿದ್ದೀವಿ, ಮಾಡ್ಕೊಳ್ತಾ ಇದ್ದೀವಿ. ಈಗ ಆಲ್ರೆಡಿ ನಾವು ಒಂದು 4 ವರ್ಷದಿಂದ ಅನ್ನ ಸಂತರ್ಪಣಾ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಕೆಲವು ವಿವಿಧ ಕಾರ್ಯಕ್ರಮಗಳನ್ನ ಹೆಣ್ಮಕ್ಳುಗಳಿಗೆ ರಂಗೋಲಿ ಸ್ಪರ್ಧೆಗಳು ಮಾಡ್ಕೊಳ್ಳೋದು, ಮತ್ತು ಮಕ್ಕಳಿಗೆ ಆಟೋಪ ಸ್ಪರ್ಧೆ ಮಾಡುವಂಥದ್ರಿ, ಅದನ್ನೆಲ್ಲನೂ ಮಾಡಿಕೊಂಡು ಇಲ್ಲಿ ಗಂಟ ಮಾಡ್ಕೊಂಡು ಬಂದಿದ್ದೀವಿ. ಇನ್ನು ಮುಂದಕ್ಕೂ ಇದೇ ಥರದ ಪ್ರೋತ್ಸಾಹ ಬೇಕು, ಜನಗಳೆಲ್ಲರೂ ಸಹಾಯ ಮಾಡಬೇಕು. ತನುಧನ ಸಹಾಯದಿಂದ ಎಲ್ಲ ಥರದಲ್ಲೂ ಕಾರ್ಯಕ್ರಮಕ್ಕೆ ಎಲ್ಲರೂ ಕೈ ಜೋಡಿಸಿ, ನಮ್ಮ ಆತ್ಮೀಯ ಸ್ನೇಹಿತರುಗಳೆಲ್ಲರೂ ಕೈ ಜೋಡಿಸಿ ಇಲ್ಲಿ ಗಂಟ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದೀವಿ. ಮುಂದಕ್ಕೂ ಎಲ್ಲರೂ ಇದೇ ರೀತಿ ಸಹಕಾರದಿಂದ ಈ ಒಂದು ಕಾರ್ಯಕ್ರಮವನ್ನು ಮುಂದಕ್ಕೂ ನಡೆಸ್ಕೊಂಡು ಬರ್ತೀವಿ. ನಿಮ್ಮ ಸಹಕಾರನೂ ಇರಲಿ. ಎಲ್ರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯ.